Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಆಧುನಿಕ ಜೀವನ ಶೈಲಿಯಿಂದಾಗಿ ನಮ್ಮ ದೈಹಿಕ ಆರೋಗ್ಯದ ಮೇಲೆ ಅನೇಕ ದುಷ್ಪರಿಣಾಮಗಳು ಆಗುತ್ತಿವೆ. ಅದರಲ್ಲಿಯೂ ನಮ್ಮ ತಲೆ ಕೂದಲು ಬಿಳಿಯಾಗುತ್ತಿರುವುದು ಒಂದು. ತಲೆ ಕೂದಲು ನಮ್ಮ ಸೌಂದರ್ಯದ ಒಂದು ಭಾಗ. 70ಆದರೂ ನಮ್ಮ ತಲೆ ಕೂದಲು ಕಪ್ಪಾಗಿ ನೀಟಾಗಿರಬೇಕೆಂದು ನಾವೆಲ್ಲರೂ ಬಯಸ್ತೇವೆ. ಆದರೆ ಆಧುನಿಕತೆಯ ಲೈಫ್ ಸ್ಟೈಲಿಂದಾಗಿ 15 ವರ್ಷದಿಂದಲೇ ತಲೆ ಕೂದಲು ಬಿಳಿಯಾಗುತ್ತಿರುವುದು ನಮಗೆ ಗೊತ್ತಿರುವ ಸಂಗತಿ. ತಲೆ ಕೂದಲು ಕಪ್ಪಾಗಿರಲು ಕೆಮಿಕಲ್ ಮಿಶ್ರಿತ ಮೆಹಂದಿಯನ್ನು ನಾವು ನೀವು ಉಪಯೋಗಿಸುತ್ತಿದ್ದೇವೆ. ಇದು ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತದೆ. ಹಾಗಾಗಿ ಅನಾದಿ ಕಾಲದಿಂದಲೂ ಉಪಯೋಗಿಸುತ್ತಿದ್ದ ನಿಸರ್ಗದತ್ತವಾದ ಮದರಂಗಿ ಸೊಪ್ಪನ್ನು ತಲೆ ಕೂದಲಿಗೆ ಉಪಯೋಗಿಸೋದ್ರಿಂದ ತಲೆ ಕೂದಲು ಕೂಡ ನೀಟಾಗಿದ್ದು ಬಿಳಿ ಕೂದಲು ಸಹ ಕಾಣೋದಿಲ್ಲ. ನಾನು ಕೂಡ ನನ್ನ ತಲೆ ಕೂದಲಿಗೆ ಈ ಮದರಂಗಿ ಸೊಪ್ಪನ್ನೇ ಹಚ್ಕೊಳ್ಳೋದು. ನಾನು ಯಾವ ಒಂದು ವಿಧಾನದಲ್ಲಿ ಮಾಡಿಕೊಂಡು ನನ್ನ ತಲೆ ಕೂದಲಿಗೆ ಹಚ್ಕೊಳ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲೇ ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒನ್ ಟೈಮ್ ಹಚ್ಕೊಳ್ಳೋಕ್ಕೆ ಇಷ್ಟು ಸೊಪ್ಪು ಸಾಕು. ಇದನ್ನೀಗ ಚೆನ್ನಾಗಿ ತೊಳ್ಕೊಬೇಕು. ಮದಂಗಿ ಸೊಪ್ಪೆಲ್ಲ ಚೆನ್ನಾಗಿ ತೊಳ್ಕೊಂಡಾಯಿತು. ಈಗ ಮಿಕ್ಸಿ ಮಾಡಬೇಕು. ಈ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕಿ ರುಬ್ಕೊಳ್ಬಾರ್ದು. ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳಿದ್ರೆ,
ಇದು ಕಾಫಿ ಡಿಕಾಕ್ಷನ್ನು. ಈ ಕಾಫಿ ಡಿಕಾಕ್ಷನಿಗೆ ಇಡೀ ಲವಂಗ ಹಾಕಿಲ್ಲ, ಪುಡಿ ಹಾಕಿದ್ದೀನಿ. ಪುಡಿ ಹಾಕಿ ಕುದಿಸ್ಕೊಂಡಿರೋದು.
ಇದು ತಣ್ಣಗಾಗಿದೆ ಈಗ, ಅಂದರೆ ಕುದಿಸಿ ಆರಿಸಿದ ಮೇಲೆ ಹಾಕಬೇಕು. ಈಗ ಫುಲ್ ತಣ್ಣಗಾಗಿದೆ. ಈ ನೀರನ್ನು ಇದಕ್ಕೆ ಎಷ್ಟೆಷ್ಟು ಬೇಕೋ ಆ ಅಳತೆಯಲ್ಲೇ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಹಾಗೆ ಇದ್ರ ಜೊತೆಗೆ ನೆನೆಸಿಟ್ಟಿದ ಮೆಂತೆ ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಈ ಡಿಕಾಕ್ಷನ್ನು ಇದನ್ನು ಸ್ವಲ್ಪ ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ನೋಡ್ಕೊಳ್ತಾನೆ ರುಬ್ಕೋಬೇಕು. ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಈಗ ಮಿಕ್ಸಿ ಮಾಡ್ಕೊಂಡಾಯಿತು. ಈ ಥರ ನುಣ್ಣಗೆ ರುಬ್ಕೊಳ್ಬೇಕು, ತರಿ ತರಿಯಾಗಿರ್ಬಾರ್ದು. ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ, ಈ ಥರ ರುಬ್ಕೊಳ್ಬೇಕು. ಈಗ ಒಂದು ಬೌಲಿಗೆ ಹಾಕೋಬೇಕು. ಇದನ್ನು ರುಬ್ಕೊಂಡಿದ್ದು ಇವತ್ತೇ ಹಚ್ಕೊಳ್ಬಾರ್ದು, ಒಂದು ನೈಟ್ ಫುಲ್ ಆಗಬೇಕು. ನೋಡಿ ಇಷ್ಟರೊಳಗೆ ಎಷ್ಟು ಕೆಂಪಾಗೋಯ್ತು ನೋಡಿ, ಇಲ್ಲಿ ತುಂಬ ಕೆಂಪಾಗಿದೆ, ಕಾಣ್ತಾ ಇದೆಯಲ್ವಾ? ಎಷ್ಟು ಚೆನ್ನಾಗಿ ಕೆಂಪಾಗಿದೆ ನೋಡು. ಈಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ಒಂದು ಬೌಲಿಗೆ ಹಾಕಿಟ್ಕೋಬೇಕು. ಇದನ್ನು ತಕ್ಷಣಕ್ಕೆ ಹಚ್ಕೋಬಾರ್ದು, ಒಂದು ನೈಟ್ ಫುಲ್ ಆಗಬೇಕು, ಆಮೇಲೆ ಮಾರ್ನಿಂಗ್ ಹಚ್ಕೋಬೇಕು. ಈಗ ಒಂದು ನೈಟ್ ಆಗಲಿ ಅಂತ ಇಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ತಕ್ಷಣ ಹಚ್ಕೊಳ್ಬಾರ್ದು, ಒಂದು ನೈಟ್ ಆಗಲಿ. ಈಗ ಮಾರ್ನಿಂಗ್ ಅದು ಹೇಗೆ ಹಚ್ಕೊಳ್ಬೇಕು ಅನ್ನೋದು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಮದರಂಗಿ ಸೊಪ್ಪು ಮಾತ್ರ, ತುಂಬಾ ಕೆಂಪಾಯಿತು. ಈ ಥರ ಡ್ರೈ ಹೇರಿಗೆ ಮಾತ್ರ ಹಚ್ಕೋಬೇಕು, ಯಾವುದೇ ಕಾರಣಕ್ಕೂ ಆಯಿಲ್ ಇರಬಾರ್ದು. ಆಯಿಲ್ ಇದ್ದರೆ ಚೆನ್ನಾಗಿ ಮೆಹಂದಿ ಅಂಟ್ಕೊಳ್ಳೋದಿಲ್ಲ. ಈ ಥರ ಇರಬೇಕು, ಸ್ವಲ್ಪನೂ ತಲೆ ಕೂದಲಲ್ಲಿ ಎಣ್ಣೆ ಇರಬಾರ್ದು. ಈ ಥರ ನನಗೆ ಇಲ್ಲಿ ಮಧ್ಯೆ ಮಧ್ಯೆ ಬಿಳಿ ಕೂದಲೆಲ್ಲ ಆಗಿದೆ, ತೋರಿಸ್ತೀನಿ ತಡೀರಿ. ಈ ಥರ ಎಲ್ಲ ಬಿಳಿ ಕೂದಲು ಆಗಿರುತ್ತೆ ನೋಡಿ, ಹಿಂಗೆ ಮಧ್ಯೆ ಮಧ್ಯೆನೂ ಆಗಿದೆ ನನಗೆ ಸುಮಾರು. ಈ ಥರ ಇದೆಲ್ಲ ಚೆನ್ನಾಗಿ ತುಂಬ ಕಪ್ಪಾಗುತ್ತೆ ಮೆಹಂದಿ ಹಚ್ಚಿದಾಗ. ನೋಡಿ, ನನಗೂ ಕೂಡ ಇಲ್ಲೆಲ್ಲ ಆಗಿದೆ.
ರುಬ್ಬಿದ ಮದರಂಗಿ ಸೊಪ್ಪನ್ನು ಒಂದು ನೈಟ್ ಪೂರ್ತಿ ಇಟ್ಮೇಲೆ ಮಾರ್ನಿಂಗ್ ನನ್ನ ತಲೆ ಕೂದಲಿಗೆ ಹಚ್ಕೊಳ್ತಾ ಇದ್ದೀನಿ. ಬಿಡಿ ಬಿಡಿ ಭಾಗಗಳಾಗಿ ಹಚ್ಕೊಳ್ಬೇಕು. ಅಂದರೆ ಈ ಥರ ನೈಸಾಗಿ ರುಬ್ಕೊಂಡ್ರೆ ಮಾತ್ರ ಚೆನ್ನಾಗಿ ಹಚ್ಕೊಳ್ಬೋದು. ತಲೆ ಕೂದಲಿಗೆ ಪೂರ್ತಿಯಾಗಿ ಹಚ್ಕೊಂಡಾಯಿತು. ಈಗ ಇದನ್ನು ತಕ್ಷಣಕ್ಕೆ ತಲೆ ಕೂದಲನ್ನು ತೊಳಿಬಾರ್ದು, 1ರಿಂದ 2 ಗಂಟೆ ತನಕ ಇಟ್ಕೊಳ್ಬೇಕು. ನಾನೀಗ ಹಚ್ಚಿದ ಮೇಲೆ 2 ಗಂಟೆ ಇಟ್ಕೊಳ್ತಾ ಇದ್ದೀನಿ. ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಲೆ ಕೂದಲನ್ನು ತೊಳೆದ ಮೇಲೆ ತೋರಿಸ್ತೇನೆ ಹೇಗೆ ತಲೆ ಕೂದಲಿಗೆಲ್ಲ ಅಂಟಿದೆ ಅಂತ ಹೇಳಿ. ಮದರಂಗಿ ಸೊಪ್ಪನ್ನು ಮಿಕ್ಸಿ ಮಾಡುವಾಗ ಮತ್ತು ತಲೆ ಕೂದಲಿಗೆ ಹಚ್ಕೊಳ್ತಿದ್ದಾಗ ಕೈಗೆ ಬಣ್ಣ ಅಂಟಿದ್ದಿದ್ದು. ಇದನ್ನು ತುಂಬ ಹೊತ್ತು ಇಟ್ಕೊಂಡ್ರೆ ಇನ್ನಷ್ಟು ಬಣ್ಣ ಬರ್ತಿತ್ತು. ಫ್ರೆಂಡ್ಸ್, ನಿಮಗೆ ತೋರಿಸೋಣ ಅಂತ ಹೇಳಿ ನಾನು ಕೈಗೆ ಹಚ್ಕೊಂಡಿರೋದು, ಎಷ್ಟು ಬಣ್ಣ ಬರುತ್ತೆ ನೋಡಿ ಅಂತ ಹೇಳಿ. ನೀವೊಂದು ಪ್ಲಾಸ್ಟಿಕ್ ಗ್ಲೌಸ್ನ ಕೈಗೆ ಹಾಕ್ಕೊಂಡು ಹಚ್ಕೊಳ್ಳಿ. 2 ಗಂಟೆಯ ನಂತರ ತಲೆ ಕೂದಲನ್ನು ಚೆನ್ನಾಗಿ ತೊಳ್ಕೊಂಡಾಯಿತು. ಎಷ್ಟು ಕಪ್ಪಾಗಿ ಎಷ್ಟು ಶೈನ್ ಆಗಿದೆ ನೋಡಿ. ನಿಮ್ಮ ಸುತ್ತಮುತ್ತಲಿರುವ ಮದರಂಗಿ ಸೊಪ್ಪನ್ನು ಹುಡುಕಿ ತಂದು ತಲೆ ಕೂದಲಿಗೆ ಹಚ್ಚಿಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ.